ಬ್ಯಾಡ ಕಮೆಂಟ್ ಹಾಕಿ ನಿಲ್ಸಿ, ಪೈರಸಿ ಮಾಡಿ ನಿಲ್ಸಿಬಿಟ್ಟು ಕನ್ನಡ ಇಂಡಸ್ಟ್ರಿ ಬೆಳೆಸಿ. ಯಾವ್ಯಾವ್ದೋ ಪ್ಯಾನ್ ಇಂಡಿಯಾ ಮೂವಿಯಲ್ಲಿ ಹಾಕ್ತಾರೆ, ನಮ್ಮ ಕನ್ನಡಿಗರ ಬೆಳೆಸ್ಬೇಕು. ಎಲ್ಲ ಮೂವಿ ಹಿಟ್ ಆಗಿದೆ, 45ಗೆ ಹೋಗ್ತೀವಿ. ಯಾಕಂದ್ರೆ ಮೂವಿ ಚೆನ್ನಾಗಿ ಪೈರಸಿ ಮಾಡಬೇಡಿ. ಯಾರು ಅಭಿಮಾನಿಗಳು ಬೇಜಾರು ಕಮೆಂಟ್ ಮಾಡೋದು ನಿಲ್ಸ್ಬಿಡಿ, ಪೈರಸಿ ಮಾತ್ರ ನಿಲ್ಸ್ಬಿಡಿ. ಪೈರಸಿ ಮಾಡಿದ್ರೆ ಕನ್ನಡ ಇಂಡಸ್ಟ್ರಿ ಬೆಳೆಯೋದಿಲ್ಲ. ಬೇರೆ ಪ್ಯಾನ್ ಇಂಡಿಯಾ ನೋಡಿ, ಅಲ್ಲಿ ತಮಿಳ್ನಾಡು ಚೆನ್ನಾಗಿದ್ದಾರೆ, ಅವ್ರು ಬೇರೆ ಮಾಡ್ತಾರ. ಫ್ಯಾನ್ಸ್ ಫ್ಯಾನ್ಸ್ ಅವ್ರು ಪೈರಸಿ ಮಾಡಿಬಿಟ್ಟೆ ಫ್ಯಾನ್ಸ್ ಬಾರ ಆಯ್ತಿರೋದು. ಇದು ಫ್ಯಾನ್ ಅವ್ರು ಬೇಡ, ಯಾಕಂದ್ರೆ ಎಲ್ಲ ಕನ್ನಡಿಗ ನಮ್ಮವ್ರೆ. ಯಾಕಂದ್ರೆ ಎಲ್ಲರೂ ಕನ್ನಡಿಗರು ನೀರು ಕುಡಿತಾರೆ ಕನ್ನಡಿಗರೇ. ಏನಂದ್ರೆ ಫ್ಯಾನ್ ಅವ್ರು ಬೇಡ ಅಷ್ಟೇ, ಪೈರಸಿ ಮಾಡಬೇಡಿ, ಬ್ಯಾಡ ಬೇಡ ಕಮೆಂಟ್ ಹಾಕ್ಬೇಡಿ. ಫ್ಯಾನ್ ಅವ್ರು ಎಲ್ಲ ಅದರಿಂದ ಆಯ್ತದೆ ಅಷ್ಟೇ. ಓಕೆನಾ? Thank you. ಮಾರ್ಕಿಗೆ ಸಕ್ಸಸ್ ಆಗಲಿ, 100 ಮಾಡಲಿ ಪಕ್ಕ.
ಸರ್ ಹೇಳಿ ಸರ್, ಸೂಪರ್ ಮೂವಿ ಇದೆ ಸರ್. ಇದು ಮಾಸ್, ನಮ್ಮ ಬಾಸ್ ಮಾಡಿದಾರಲ್ಲ, ಇದು ಚೆನ್ನಾಗಿದೆ. ಇದು ಏನೋ ಸಖತ್ತಾಗಿ ಓಡುತ್ತೆ ಹಿಂಗೆ. ಇದು ಮೂವಿ ಸೂಪರ್ ಆಗಿದೆ ಸರ್. ನೆಕ್ಸ್ಟ್ ಸರ್, ಅವ್ರದ್ದು ಡೈಲಾಗ್ ಇಷ್ಟ ಆಯಿತು, ಅವ್ರ ಮಾಸ್ ಇಷ್ಟ ಆಯಿತು, ಅವ್ರು ಮಾಡೋ ಇವಾಗ ಮಕ್ಕಳ ಬಗ್ಗೆ ಮಾತಾಡಿದ್ದು ಅದು ಎಲ್ಲ ಸೇರಿ ಅವ್ರ CM ಅವ್ರನ್ನ ಇವಾಗ ಇದಕ್ಕೆ ಕಸ್ಟಡಿ ತೊಗೊಂಡಿದ್ದಕ್ಕೆ ತುಂಬ ಇಷ್ಟ ಆಯಿತು sir. Thank you sir.
Boss ಸಕ್ಕತ್ತಾಗಿದೆ ಫಿಲಮು. ಜನ ಜಾಸ್ತಿ ಇದೆ, ಒಳ್ಳೆ ಮೆಸೇಜ್ ಇದೆ. ಅಂಡ್ ವಿವೇಕ ಬಂದು ಸಕ್ಕತ್ತಾಗಿದೆ ಫಿಲಮು. ಫ್ಯಾಮಿಲಿ ನೋಡ್ಬೋದು, ಮಕ್ಕಳು ನೋಡ್ಬೋದು. ಮಕ್ಕಳಿಗೋಸ್ಕರ ಎಷ್ಟು ಕಷ್ಟ ಪಡ್ತಾರೆ ಅಂತ ಗೊತ್ತಾಗುತ್ತೆ. ಸಕ್ಕತ್ತಾಗಿದೆ ಫಿಲಮು, ಎಲ್ಲರೂ ಬಂದು ನೋಡಿ. ಸ್ಟೈಲ, ಆ ಸ್ಟೈಲ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಹೇಳ್ತಲ್ಲ, ಅಲ್ಟಿಮೇಟ್ ಅವರು. ಬಾಸ್ ಅಂದ್ರೆ seriously hair style, look and personality super ಆಗಿದೆ ಮಾತ್ರ. ಅಣ್ಣ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಜಸ್ಟ್ 28, ಅದಕ್ಕೂ ಮೇಲೆ ಹೋಗೋದೇ ಇಲ್ಲ ಅವರು.
ಮಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಮೀಟರ್ ಬೇಕು. ಇರ್ತಾರೆ ಗೆಟಪ್ಪು, ನಮ್ಮ ಬಾಸು ಸೂಪರು. ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ ಗುರು. ಏನಪ್ಪ ರಾಪು ಒನ್ ಅಂಡ್ ಓನ್ಲಿ ಕಿಚ್ಚ ಬಾಸು. ನೋಡೋರ್ಗೆ ಹೇಳ್ತೀವಿ, ನಮ್ಮ ಬಾಸು ಅವ್ರೆಂತ ನಮ್ಮ ಕರ್ನಾಟಕಕ್ಕೆ ಸಂಪತ್ತು ಅಂತ ನಾವು ಹೇಳ್ತೀವಿ ಅಷ್ಟೇ.
ಲಾಸ್ಟ್ ಇಯರ್ ಬಂದಾಗ ಅರ್ಜುನ್ ಮಾರ್ಕ್ಸ್ ಬಂದಿದ್ರು. ಈ ಸಲ ಇನ್ಸ್ಪೆಕ್ಟರ್ ಅಜಯ್ ಮಾರ್ಕಂಡೇಯ ಬಂದಿದ್ದಾರೆ. ಡ್ಯೂಟಿ ಇರ್ಲಿ ಇಲ್ಲದೆ ಇರ್ಲಿ, ಇದನ್ನ ಮಾತ್ರ ಡ್ಯೂಟಿ ಮಾತ್ರ ನಿಲ್ಸಲ್ಲ. ಆನ್ ಡ್ಯೂಟಿ ಅಜಯ್ ಮಾರ್ಕಂಡೇಯ.
ನಮ್ಮ ಬಾಸ್ ಬಗ್ಗೆ ಮಾತಾಡಕ್ಕೆ ಎರಡು ಪದ ಸಾಕಲ್ಲ ಸರ್. ನಮ್ಮ ಬಾಸ್ ಬಗ್ಗೆ ಮಾತಾಡಕ್ಕೆ ಎರಡು ಪದ ಸಾಕಲ್ಲ. ಆದ್ರೂ ನಮ್ಮ ಬಾಸು ಹಿಂಗೆ ಆಕ್ಟಿಂಗ್ ಮಾಡೋರೆ ಸರ್. ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಮಾಡ್ತಾರೆ, ಆದ್ರೆ ನಮ್ಮ ಬಾಸು ಡಿಫ್ರೆಂಟ್ ಆಗಿದೆ, ಚೆನ್ನಾಗಿ ಮಾಡೋರೆ, ಸಾಕತ್ತಾಗಿದೆ sir. One and only boss, Kichcha boss sir.
Boss acting, fighting, dancing ಏನ್ super. Mark ಹೇಟರ್ಸ್ಗೆಲ್ಲ ರಿಮಾರ್ಕಬಲ್ ಆಗಿ ಉಳ್ಕೊಂಡ್ಬಿಟ್ಟೈತೆ. ಮಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಸೈಲೆಂಟ್ ಆಗ್ಬಿಡ್ತಾರೆ. ಮೊದ್ಲು ಫ್ಯಾನ್ ವಾರ್ನ ಬಿಟ್ಟು ಬಂದು ಫಿಲಮ್ ನೋಡಿ, ಫಿಲಮ್ ಸೂಪರ್ ಆಗೈತೆ. ಮಾರ್ಕ್ ಬಗ್ಗೆ ಮಾತಾಡಕ್ಕೆ ಮ್ಯಾಕ್ಸಿಮಮ್ ಫ್ಯಾನ್ಸ್ ಬರ್ತಾರೆ, ಮ್ಯಾಕ್ಸಿಮಮ್ ಫ್ಯಾನ್ಸ್.
ಸರ್, ಯಾರು ಅಂದ್ರು ಸುದೀಪ್ ಸರ್ಗೆ ಡ್ಯಾನ್ಸ್ ಬರಲ್ಲ ಅಂತ, ಮಾರ್ಕ್ ಬಂದ್ ನೋಡಿ, ಡ್ಯಾನ್ಸ್ ಎಲ್ಲ ಉಗ್ರವತಾರ ಮಹಾಕಾಳಿ ಓಂ ಶಕ್ತಿ ದೇವರು ನಮ್ಮ ಜೊತೆ ಅವ್ರೆ. ಜೈ ಕಿಚ್ಚ ಬಾಸ್.
ಮಹಾಕಾಳಿ ಮಾರ್ಕ್
ಅಬ್ಬರ ಅಬ್ಬರ ಅಬ್ಬರ. ನಮ್ ಕಲಿಯುಗದ ಕರ್ಣ ಬಂದಾಯ್ತು, ನಮ್ ಕಿಚ್ಚ ಅಂದ್ರೆ ಕಲಿಯುಗದ ಕರ್ಣ ಬಂದಾಯ್ತು, ಹಳೆ ಕಿಚ್ಚ ಬಂದಾಯ್ತು. ಏಕೆಂದ್ರೆ ಹುರ್ಕೊಳಕ್ ಶುರು ಮಾಡಿ, ಯಾಕಂದ್ರೆ ನೀವು ಬಂದಿರೋದು ಮಾರ್ಕತ್ತ ಮಾರ್ಕತ್ತ ಮಾತಾಡ್ಬೇಕಂದ್ರೆ ಮನ್ಸೊಳಗಡೆ ಮಾತಾಡ್ಕೋಬೇಕು. ಕಲಿಯುಗದ ಕಿಣ್ಣ ಯಾರು? ಯಾರು? ಕಿಚ್ಚ.
ಬಾಸ್ಗೆ ಬಾಸು, ಕಿಚ್ಚ ಬಾಸು, ಬಾಸ್ಗೆ ಬಾಸು, ಕಿಚ್ಚ ಬಾಸು. ಮಾರ್ಕ್ ಮಸ್ತ್ ಆಗೈತೆ, ಎಲ್ಲರೂ ಬಂದ್ ನೋಡ್ಕೊಳ್ಳಿ, ಎರಡು ತಿಕ್ಕ ಹುರ್ಕೊಳ್ಳಿ. ಜೈ ಮಾರ್ಕ್, ಜೈ ಕಿಚ್ಚ ಬಾಸ್.
ಹದ್ದು ಹಾರ್ಕೊಂಬರೋದು ಲೇಟ್ ಆಗ್ಬೋದು, ಚಿರತೆ ಓಡ್ಕೊಂಬರೋದು ಲೇಟ್ ಆಗ್ಬೋದು. Ajay Markandeya smart on time on duty. Love you boss.
ಇನ್ನೊಂದು ಮೂವಿ ಒಂದು ಇಟ್ಬಿಡಿ ಅಣ್ಣ. ಮಾರ್ಕ್ ಬಗ್ಗೆ ಮಾತಾಡ್ಬೇಕಂದ್ರೆ ಮನ್ಸಲ್ಲೇ ಮಾತಾಡ್ಬೇಕು. ಜೈ ಕಿಚ್ಚ ಬಾಸ್. BGM ಮಾತ್ರ ಸೂಪರ್ ಆಗಿ ಹೊಡೆದವ್ರು ಮಾತ್ರ. ಅದ್ಭುತವಾಗಿ. ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕಿಚ್ಚ ಬಾಸ್.
ಸರ್, ಹೊರಗಡೆ ನಾಯಿ ನರಿಗಳೆಲ್ಲ ನಾನೇ ಸಿಂಹ ಅಂತ ಹೇಳ್ಕೊಂಡು ಅಡ್ಡಾಡ್ತಾರೆ ಮೇಕಪ್ ಹಾಕೊಂಡು. ಅದೇ ಒರಿಜಿನಲ್ ಸಿಂಹ ಕಿಚ್ಚ ಸುದೀಪ್. ಎಷ್ಟೊಂದ್ ಜನ ಗೊತ್ತಿಲ್ಲ ಸಿಂಹ ತರ ಗರ್ಜಿಸೋದು ಯಾರಂತ, ಕಿಚ್ಚ ಸುದೀಪ್ ಅಣ್ಣನೇ. ಜೈ ಕಿಚ್ಚ ಬಾಸ್.
ಅಣ್ಣ,
ಫಸ್ಟ್ ಲಾಸ್ಟ್ ಮಟ್ಟ ಸುದೀಪ್ ಅಣ್ಣ ಎಲ್ಲ ಬೆಳ್ಳಲ್ಲಿ ಮಾಡ್ತಾ ಇದೆ.
ಕ್ವಶನ್ ಕೇಳಿ ಅಣ್ಣ. ಹೇಳಿ, ಹೇಗೆ ಅನಿಸ್ತು
ಆದ್ರೆ ಮಾರ್ಕ ತೆಗೆದು ಬಿಡ್ತಾರ ಡೈರೆಕ್ಟರ್ ಹೆಂಗ್ ಮಾಡ್ತಾರೆ ನೋಡೋಣ ಅಂತ.
ಬ್ರೋ? ಇವಾಗ ಒನ್ ಇಯರ್ ಹಿಂದೆ ನಾನು ಮ್ಯಾಕ್ಸ್ ಸಿನಿಮಾ ನೋಡಿದ್ದೆ.
ಪ್ರತಿಯೊಂದು ಬೆಳ್ಳಲ್ಲಿ ಏನ್ ಗಾಯ ಆಗಿತ್ತು ಲಾಸ್ಟ್ ಮಟ್ಟ ಅಷ್ಟೇ ಮೇಂಟೈನ್.
ಹ್ಯಾಂಗ್ ಓವರೇ ನನ್ಗೆ ಇನ್ನೂ ಇಳ್ದಿಲ್ಲ.
ಅದಂತೂ ಮಸ್ತ್ ಆಗಿದೆ ಸರ್. ಎಲ್ಲ ಬಂದು ಫ್ಯಾಮಿಲಿ ಆಡಿಯನ್ಸ್ಗೆ ಈ ವರ್ಷ ಕ್ರಿಸ್ಮಸ್ಗೆ ಸೂಪರ್ ಆಗಿ ಕೊಟ್ಟವ್ರೆ.
ಅಷ್ಟ್ರಲ್ಲಿ ಮಾರ್ಕ್ ಅಂತ ಸುದೀಪ್ ಅವರು ಇನ್ನೊಂದು ಎಂಟ್ರಿ ಕೊಟ್ಟವ್ರೆ. ನೆಕ್ಸ್ಟ್ ಲೆವೆಲ್ ಬ್ರೋ. ಎಂತಕಂದ್ರೆ ಈ ಸಿನಿಮಾ ಮೇನ್ ಪ್ಲಸ್ ಪಾಯಿಂಟ್ ಏನು ಗೊತ್ತಾ?
ಒಂದ್ ಘಟ್ಟ ಕ್ರಿಸ್ಮಸ್ ಕೇಕ್ ನ ಥಿಯೇಟರ್ ತಿನ್ಬೇಕು ನೀವು, ಆ ತರ ಕೊಟ್ಟವ್ರೆ ಸುದೀಪ್ ಅಣ್ಣ.
ಇದರಲ್ಲಿ ಹೀರೋಯಿನ್ ಇಲ್ಲ. ಲಾಸ್ಟ್ ಮ್ಯಾಕ್ಸಲ್ಲೂ ಹೀರೋಯಿನ್ ಇಲ್ದೇನೆ ಇಟ್ಕೊಟ್ರು.
ತುಂಬಾ thanks, ನಮ್ಗೆ ಇಂಥ ಸಿನಿಮಾ ಕೊಟ್ಟಿದ್ದಕ್ಕೆ.
ಸುದೀಪ್ ಅವರು ಇದ್ರಲ್ಲೂ ಹೀರೋಯಿನ್ ಇಲ್ಲದೆ ಇಟ್ಕೊಟ್ಟವ್ರೆ. ಅದು ನೆಕ್ಸ್ಟ್ ಲೆವೆಲ್ ಬ್ರೋ. ಇವಾಗ ಸುದೀಪ್ ಅವ್ರು ಬಿಸಿ ಶೆಡ್ಯೂಲ್ ನೋಡಿದ್ರೆ ಬಿಗ್ ಬಾಸು, CCL ಒಂದು ವರ್ಷದಲ್ಲಿ ಮೂರು ಮೂರು ಮಾಡಿ ಫ್ಯಾನ್ಸ್ಗೋಸ್ಕರ ಒಂದು ಒಳ್ಳೆ ಸಿನಿಮಾನ ತರ್ತಾರೆ ಅಂದರೆ ಆ ಯಪ್ಪಂಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇವಾಗ ಸುದೀಪ್ ಅವ್ರದ್ದು ಕ್ರೇಜ್ ಏನು ಅಂದರೆ next level bro. One night ಸ್ಟೋರಿಲಿ ನಿಮ್ಮ ಕೈದಿ ಅಂತ ಒಂದು ಸ್ಟೋರಿ ಬಂದಿತ್ತು. ಸುದೀಪ್ ಅವ್ರು ಎರಡೆರಡು ಮಾಡಿದ್ದಾರೆ, ಎರಡು ಬ್ಲಾಕ್ ಬಸ್ಟರ್ ಕೊಡ್ತವ್ರೆ. ಕ್ರಿಸ್ಮಸ್ಸು ಟ್ರೀಟ್ ಕೊಡ್ತಾ ಇರೋದೇ ಕಿಚ್ಚ ಸುದೀಪ್ ಅವ್ರು ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಅಭಿಮಾನಿಗಳಿಗೆ ಫುಲ್ಫಿಲ್ ಮಾಡಿದಾರೆ ಅನ್ಸುತ್ತೆ.
ಸಖತ್ತು ಬ್ರೋ. ಏನೇನು ಮಾಡಬೇಕು, ಅಭಿನಯ ಚಕ್ರವರ್ತಿ ಅಂತ ಸುಮ್ಮನೆ ಕರೆಯಲ್ಲ. ಅದನ್ನ ಒನ್ ಮ್ಯಾನ್ ಶೋ ಹೆಂಗ್ ಕೊಡಬೇಕು ಅಂತ ಈ ಸಿನಿಮಾದಲ್ಲಿ ತೋರಿಸ್ಬಿಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಇನ್ನೊಂದು ಡೈರೆಕ್ಟರ್ ಬಂದು ತಮಿಳವರು, ಅವ್ರು ಕನ್ನಡನೇ ಬರ್ತಿರ್ಲಿಲ್ಲ, ಇವಾಗ ಕನ್ನಡದಲ್ಲಿ ಮಾತಾಡ್ತಾರೆ. ಅದನ್ನ ನೋಡ್ಬಿಟ್ಟು ಕಿಚ್ಚ ಸುದೀಪ್ ಅವ್ರು ಮೀಸೆ ತಿರುತ್ತಾರೆ. ಅದೆಲ್ಲ ನೋಡಿದ್ರೆ ನಮ್ಗೆ ಖುಷಿ ಅಲ್ವಾ ಬರೋ ಕನ್ನಡಿಗರಾಗಿ? ಅದಕ್ಕೆ ಕಾಯ್ತಾ ಇದ್ದೀವಿ. ಇದು ತಮಿಳ್ ಸಿನಿಮಾ ಥರ ನಿಮ್ಗೆ ಕಾಣಿಸೋದೇ ಇಲ್ಲ, ಅಚ್ಚ ಕನ್ನಡ ಸಿನಿಮಾ, ಕಿಚ್ಚ ಸುದೀಪ್ ಅವ್ರ ಸಿನಿಮಾ.
ಅಂದ್ರೆ ಕಾನ್ಸೆಪ್ಟ್ ಒನ್ ಲೈನ್ ಸ್ಟೋರಿ ಅಂತ, ಒಂದೇ ಲೈನ್ ಇರೋದು ಅನ್ಸುತ್ತೆ. ಅಂದ್ರೆ ಸ್ಟೋರಿ ಮುಖ್ಯನೇ ಏನಾಗುತ್ತೆ ಏನಾಗುತ್ತೆ
ಈ ವರ್ಷದ ಎಂಡಲ್ಲಿ ಕ್ರಿಸ್ಮಸ್ಗೆ
ಬ್ರೋ? ಇನ್ನೊಂದು, ನಿಮಗೆ ಒನ್ ನೈಟ್ ಸ್ಟೋರಿ ತೆಗಿಯಕ್ಕೆ ಹೋದ್ರೆ ಒಂದೇ ಕಾಸ್ಟ್ಯೂಮಲ್ಲಿ ಇರ್ತಾರೆ ಹೀರೋ, ಬೇರೆ ಸಿನಿಮಾ ಎಲ್ಲ ನಿಮಗೆ ಬೋರ್ ಆಗ್ಬಿಡುತ್ತೆ. ಸುದೀಪ್ ಅವ್ರ ಆಕ್ಟಿಂಗ್ ಐತಲ್ಲ, ಅವ್ರು ಈಗಾದಲ್ಲೇ ಒಂದು ಇಲ್ದಿರೋ ನೊಣದ ಜೊತೆ ಫೈಟ್ ಮಾಡಿದವರು ಇನ್ನು ಒನ್ ನೈಟ್ ಸ್ಟೋರಿಲಿ ತಿನ್ಕೊಂಬಿಟ್ಟವ್ರು ಬ್ರೋ. ಎಲ್ಲ ಬಂದು ಮಾರ್ಕ್ ಸಿನಿಮಾ ನೋಡಿ, ಸೂಪರ್ ಆಗಿದೆ.
ಅಂದ್ರೆ ಅವರ ಸ್ಟೈಲ್ ಆಗಿರ್ಬೋದು, BGM ಆಗಿರ್ಬೋದು ಹೇಗೆ?
ಬ್ರೋ. ಅಜನೀಶ್ ಅವ್ರು ಸಕ್ಕದಾಗಿ ಹೊಡೆದಿದ್ದಾರೆ. ದಾದಾ ಯಾರು ಗೊತ್ತಾ ಅಂದಾಗ್ಲೇ ಕಳ್ದೋಗ್ಬಿಟ್ಟೆ. ಅಯ್ಯೋ, ಫ್ಯಾನ್ಸ್ಗಂತೂ ಟ್ರೀಟು ಬ್ರೋ.
ಬೆಸ್ಟ್ ಸಿನಿಮಾ ಅಂತ ಹೇಳ್ಬೋದು.
ನಾನೊಬ್ಬ ಯಶ್ ಅಭಿಮಾನಿ, ನನಗೆ ಇಷ್ಟು ಇಷ್ಟ ಆಗ್ತೈತೆ ಅಂದ್ರೆ ಏನು ಡೈಹರ್ಡ್ ಫ್ಯಾನ್ಸ್ ಹೆಂಗೆ ಇಷ್ಟ ಆಗ್ಬೇಡ? ಸಕ್ಕದಾಗಿದೆ ಸಿನಿಮಾ, ಎಲ್ಲ ಬಂದು ನೋಡಿ.
ಅದೇ ಕ್ಲೈಮ್ಯಾಕ್ಸ್ ಅಲ್ಲಿ ಹೇಗೆ ಅನ್ನಿಸ್ತು? ಮಕ್ಕಳೆಲ್ಲ ಅದು ಮಕ್ಕಳನ್ನೆಲ್ಲ ಇದು ಮಾಡೋದೆಲ್ಲ ಹೇಗೆ ಅನ್ನಿಸ್ತು?
ಬ್ರೋ? ಹಾರ್ಡ್ ವರ್ಕ್, ಆ ವಯಸ್ಸಲ್ಲಿ ಆ ಡೆಡಿಕೇಶನ್ಗಾಗಿ ಹಾರ್ಟ್ಸ್ ಆಫ್ ಹೇಳಲೇಬೇಕು. ಆ ವಯಸ್ಸಲ್ಲಿ ಆ ನೀರಲ್ಲಿ ಮೂರು ಜನ ಮಕ್ಕಳನ್ನ ಹಾಕೊಂಡು ಬರ್ತಾರೆ, ಅದನ್ನೆಲ್ಲ ನೋಡಿದ್ರೆ ಈ ಅಪ್ಪ ಎಲ್ಲೋ ಇರಬೇಕಾಗಿತ್ತು, ನೆಕ್ಸ್ಟ್ ಲೆವೆಲ್ಲು. ಇವಾಗ ಇದು ಮಾಡ್ತಿರೋ ಕಾನ್ಸೆಪ್ಟ್ ಚೆನ್ನಾಗೈತೆ ಅಣ್ಣ. ನೀವು ಬಿಗ್ ಬಾಸು ಮಾಡಿ, CCL ಮಾಡಿ, ಈ ಥರ ಡಿಸೆಂಬರ್ ನಮ್ಗೊಂದು ಸಿನಿಮಾ ಕೊಟ್ಬಿಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಾಕೆಂದ್ರೆ ಅವ್ನು ನನ್ನ ಬಗ್ಗೆ ಹೇಳೋಣ, ನಾನು ನನ್ನ ಬಗ್ಗೆ ಹೇಳ್ತೇನೆ.
ಬೇಕು ಹೇಳ್ತಾ ಇದ್ದೀನಿ. ಫಸ್ಟ್ ಹಾಫ್ ಮಾತ್ರ ಕ್ರೇಜಿ ಅಣ್ಣ. ಮ್ಯಾಕ್ಸ್ ಆಗಲಿ ಮಾರ್ಕ್ ಆಗಲಿ, ಮೂವಿ ನೋಡ್ಬಿಟ್ಟು ಮಾತಾಡ್ಬೇಕು ಯಾರೇ ಆದರೂ. Thank you.
Super ಆಗಿದೆ. ಬಾಸ್ ಅಂತೂ ಆಕ್ಟ್ ಅಂತೂ ಸೂಪರ್ ಆಗಿದೆ ಮಾತ್ರ. ಅಲ್ಟಿಮೇಟು. ಫೈಟ್ ಆಗಲಿ ಸಾಂಗ್ ಆಗಲಿ ಸೂಪರ್ ಆಗಿದೆ. ಬಸ್ ಯಾರು ಗೊತ್ತಾ? ಮಾರ್ಕ್
ಅಂದ್ರೆ ಪ್ರತಿ ಸಲಕ್ಕಿಂತ ಏನೋ ಚೇಂಜಸ್ ಇದೆಯಾ?
ಸೂಪರ್ ಆಗಿದೆ ಮೂವಿ. ಚೇಂಜಸ್ ಇದೆ. ಅದು ಒಂದು 7:30ರಿಂದ ಸ್ಟಾರ್ಟ್ ಆಗಿ 5 ಗಂಟೆಗೆ ಸ್ಟಾರ್ಟ್ ಮುಗೀತದೆ. ಇದು ಸೂಪರ್ ಮೂವಿ, ಸಸ್ಪೆನ್ಸ್ ಆಗಿದೆ. ಮೂವಿ ಅಂತೂ ಅಲ್ಟಿಮೇಟು ಮತ್ತು ಸಸ್ಪೆನ್ಸ್ ಅಂತೂ ಸೂಪರ್ ಆಗಿದೆ. ಏನೋ ನೋಡ್ಬೇಕು ನೋಡ್ಬೇಕು ಅಂತ ಒಂದು ಖುಷಿ ಆಗುತ್ತೆ. ಮತ್ತು ಬಾಸ್ ಅಂತೂ ಆಕ್ಟು ಫೈಟ್ ಆಗಲಿ ಸಾಂಗ್ ಆಗಲಿ ಲಕ್ಸುರಿ ಆಗಿದೆ. ಅದ್ರ ಬಗ್ಗೆ ಮಾತೇ ಇಲ್ಲ. ಕರ್ನಾಟಕಕ್ಕೆ ಒಬ್ಬರೇ ಬಾಸು ದಾದಾ ಯಾರು ಗೊತ್ತಾ? ಮಾರ್ಕ್ ಕಿಚ್ಚ.
ಈಗ ಹಳೆ ಸಿನಿಮಾಗಳಲ್ಲೂ ಕೂಡ ಪೊಲೀಸ್ ಆಗಿ ಆಕ್ಟ್ ಮಾಡಿದ್ದಾರೆ, ಅದಕ್ಕೊಂದು ಏನ್ ಡಿಫ್ರೆಂಟ್ ಆಗಿದೆ?
ಹೌದೌದು, ಅದಕ್ಕಿಂತ ಡಿಫ್ರೆಂಟ್ ಆಗಿದೆ. ಅವರು ಸಸ್ಪೆನ್ಸ್ ಆಗಿ ವರ್ಕ್ ಮಾಡ್ತಾ ಇರೋದು ಮೂವಿಲಿ ಸೂಪರ್ ಆಗಿದೆ. Ultimate movie. ಇನ್ನು ಮುಂದಕ್ಕೆ ನೋಡಬೇಕು ಏನಾಗುತ್ತೆ ನೋಡೋಣ ಅಂತ.
ಅಲ್ಲ, ಅದಕ್ಕೆ ಇದಕ್ಕೂ ಸಂಬಂಧ ಇದೆ ಅಂತ ಅನ್ಸುತ್ತೆ ನಮ್ ಮ್ಯಾಕ್ಸ್ಗೂ ಮಾರ್ಕ್.
ಇಲ್ಲ ಇಲ್ಲ, ಅದು ಬೇರೆ ಇದು ಬೇರೆ, ಅದು ಬೇರೆ. ಅದು ಒಂದೇ ಒಂದು ಪೊಲೀಸ್ ಸ್ಟೇಷನ್ ನಡೆಯೋ ಕತೆ, ಇದು ಡಿಫ್ರೆಂಟ್ ಆಗಿದೆ. ಇದು ಮೂವಿ ಅಂತೂ ಡಿಫ್ರೆಂಟ್ ಆಗಿದೆ. ಅಲ್ಟಿಮೇಟ್ ಮಾತ್ರ. ಬಾಸ್ ಕಿಚ್ಚ ಬಾಸ್ ಬಗ್ಗೆ ಯಾರು ಮಾತಾಡಂಗೆ ಇಲ್ಲ.
ಇದೇ ರೀತಿ ಪಾತ್ರಗಳು ನಿಮ್ಗೆಲ್ಲ ಇಷ್ಟ ಆಗುತ್ತೆ ಅನ್ಸುತ್ತೆ.
ಚಂದ. ಅವರು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಅಂದ್ರೆ ವೀರ ಮದಕರಿ, ಚಿತ್ರದುರ್ಗ ಕೋಟೆ ವೀರ ಮದಕರಿ, ಗಂಡು ಮೆಟ್ಟಿದ ನಾಡು.
ಹಾ ಹಾ.
ದಾದಾ ಯಾರು ಗೊತ್ತಾ? ಬಾಸ್ ಒಬ್ರೇ. ಎರಡೇ ಬಾಸ್ ಒಬ್ರೇ. ಅಭಿನಯ ಚಕ್ರವರ್ತಿ Kichcha Sudeep Badshah. Okay, thank you sir.
ಬನ್ನಿ ಬಾಗರು ಬಾ.
ಇಲ್ಲ ಇಲ್ಲ ಇಲ್ಲ.